ಇಂದು ಜಮಖಂಡಿ ತಾಲೂಕಿನ ಹುನ್ನೂರು ಸರ್ಕಾರಿ ಪ್ರೌಢಶಾಲೆಗೆ ಎರಡು ಸಾವಿರದ ಒಂದು ಎರಡು ಸಾವಿರದ ಎರಡನೇ ಬ್ಯಾಚಿನ ಹಿರಿಯ ವಿದ್ಯಾರ್ಥಿಗಳಿಂದ ಸಾಂಸ್ಕೃತಿಕ ರಂಗಮಂದಿರ ದೇಣಿಗೆ. ಶಾಲೆ ಉಳಿಸಿ ಬೆಳೆಸಿ ಪರಿಕಲ್ಪನೆಯ ಗೆಲುವು. ಹೌದು, ಜುಲೈ ಹದಿನೇಳರಂದು ಸರ್ಕಾರಿ ಪ್ರೌಢಶಾಲೆ ಹುನ್ನೂರಿನಲ್ಲಿ ಎರಡು ಸಾವಿರದ ಒಂದು ಎರಡು ಸಾವಿರದ ಎರಡನೇ ಸಾಲಿನ ಹಿರಿಯ ವಿದ್ಯಾರ್ಥಿಗಳ ಮಹತ್ವದ ಸೇವಾ ಕಾರ್ಯ ಕೈಗೊಂಡಿದ್ದಾರೆ. ಶಾಲೆ ಉಳಿಸಿ ಬೆಳೆಸಿ ಎಂಬ ಸದು ಉದ್ದೇಶದೊಂದಿಗೆ ಸಾಂಸ್ಕೃತಿಕ ಚಟುವಟಿಕೆಗಳಿಗಾಗಿ ಸುಮಾರು ಎರಡು ಲಕ್ಷದ ಐವತ್ತು ಸಾವಿರ ವೆಚ್ಚದಲ್ಲಿ ನೂತನ ಸಾಂಸ್ಕೃತಿಕ ರಂಗಮಂದಿರ ನಿರ್ಮಾಣದ ಕಾರ್ಯ ಆರಂಭಿಸಿದ್ದು, ಇದು ಶಾಲೆಯ ಮುಂದಿನ ಪೀಳಿಗೆಗೆ ದಾರಿ ದೀಪವಾಗಿದೆ. ಈ ಸಂದರ್ಭದಲ್ಲಿ ಮುಖ್ಯೋಪಾಧ್ಯಾಯರಾದ ಸಂತೋಷ ತಳಕೇರಿ ಮಾತನಾಡಿ, ಈ ರೀತಿಯ ಪ್ರೀತಿಯ ಕೆಲಸ ಮಕ್ಕಳಿಗೆ ಪ್ರೇರೇಪಣೆ ಆಗುತ್ತೆ. ಶಾಲೆಯಲ್ಲಿ ಕಲಿತವರು ಈಗ ತಮ್ಮ ಶಾಲೆಗೆ ಮರಳಿ ಕೊಡುಗೆ ನೀಡುತ್ತಿರುವುದು ಬಹಳ ಸಂತೋಷದ ಸಂಗತಿ. ನಮ್ಮ ಶಾಲೆಯ ಹಿರಿಯ ವಿದ್ಯಾರ್ಥಿಗಳು ಸಮಾಜದಲ್ಲಿ ದೊಡ್ಡ ಸ್ಥಾನದಲ್ಲಿ ಕೆಲಸ ಮಾಡುತ್ತಾ ಶಾಲೆಗೆ ಮರಳಿ ಬಂದು ಸೇವೆ ಸಲ್ಲಿಸುತ್ತಿರುವುದು ಇದು ನಿಜವಾದ ಶಿಕ್ಷಣದ ಫಲ ಎಂದರು. ಹಿರಿಯ ವಿದ್ಯಾರ್ಥಿಗಳು ಭಾವನಾತ್ಮಕವಾಗಿ ತಮ್ಮ ಅನುಭವವನ್ನು ಹಂಚಿಕೊಂಡರು. ಬಸವರಾಜ್ ಕೋರನವರ್, ಅಶೋಕ ಮೈಗೂರ್, ರಾಜು ರೋಗಿ ಮತ್ತು ವಿದ್ಯಾಸಾಗರ ಪಾಟೀಲ್ ಇವರುಗಳು, ನಾವು ಈ ಶಾಲೆಯಲ್ಲಿ ಕಲಿತದ್ದು ನಮ್ಮ ಬದುಕಿನಲ್ಲಿ ಬೆಳಕಾಗಿದೆ. ಇಲ್ಲಿಯ ಶಿಕ್ಷಕರ ಮಾರ್ಗದರ್ಶನದಿಂದಲೇ ನಾವು ಈ ಸ್ಥಿತಿಗೆ ಬಂದಿದ್ದೇವೆ. ಈ ಕಾರಣದಿಂದ ನಾವು ಇಂದು ನಮ್ಮ ಶಾಲೆಗೆ ನಮನ ಸಲ್ಲಿಸಲು ಈ ಸೇವೆ ಮಾಡುತ್ತಿದ್ದೇವೆ. ನಮ್ಮ ಶಾಲೆಯಲ್ಲಿ ಕಲಿತಿರುವ ಹೆಮ್ಮೆ ನಮ್ಮೊಳಗಿದೆ. ಅವರು ಮುಂದುವರಿದು, ಇಂದು ನಮ್ಮಲ್ಲಿ ಹಲವರು ರಾಜ್ಯದ ಬೇರೆ ಬೇರೆ ಕಡೆಗಳಲ್ಲಿ ಮತ್ತು ದೇಶದ ಹೊರಗೂ ಕೂಡ ಕೆಲಸ ಮಾಡುತ್ತಿದ್ದಾರೆ. ನಮ್ಮ ಹೃದಯದಲ್ಲಿ ನಮ್ಮ ಶಾಲೆಗೆ, ಪ್ರತಿಯೊಬ್ಬ ಶಿಕ್ಷಕರಿಗೆ ಹಾಗೂ ಈ ಶಾಲೆಗೆ ವಿಶೇಷ ಸ್ಥಾನವಿದೆ. ನಾವು ಇಲ್ಲಿ ಕಲಿತಿದ್ದೇ ನಮ್ಮ ಜೀವನದ ಬೆಸುಗೆ. ಹೀಗಾಗಿ ನಾವು ಎಲ್ಲರೂ ಸೇರಿ ಶಾಲೆಗೆ ಕೊಡುಗೆ ನೀಡುತ್ತಿದ್ದೇವೆ. ಮುಂದಿನ ಪೀಳಿಗೆಗೂ ಇದೇ ಮಾದರಿ ಆಗಲಿ ಎಂಬುದೇ ನಮ್ಮ ಆಶಯ. ಈ ಸಂದರ್ಭದಲ್ಲಿ ಹಿರಿಯ ವಿದ್ಯಾರ್ಥಿಗಳಾದ ನಾಗೇಶ್ ಚೆಮ್ಮಡ್, ಸಿದ್ದು ಆ, ಚತುರಬಾನ, ಆನಂದ ಮಡಿವಾಳರ್, ಸಂಜು ಬಾಣಕಾರ, ಅಣ್ಣಪ್ಪ ಸಿಂಗೆ, ರವಿ ಮುದೋಳ, ಶಾಲಾ ಅಭಿವೃದ್ಧಿಯ ಸಮಿತಿಯ ಅಧ್ಯಕ್ಷ ಶ್ರೀ ರಮೇಶ ಹಳಮನಿ, ಶಿಕ್ಷಕರು ಹಾಗೂ ಊರಿನ ನಾಗರಿಕರು ಭಾಗವಹಿಸಿದ್ದು, ಈ ಸೇವಾ ಮನೋಭಾವನೆಗೆ ಮೆಚ್ಚುಗೆ ವ್ಯಕ್ತವಾಗಿದೆ. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ ಜನತಾವಾಣಿ ಸುದ್ದಿ ಮಾಧ್ಯಮ. ಸಂಪಾದಕರು ಮಾರುತಿ ಕೊಳಲಿ.
ಶಿಕ್ಷಕ ವೃಂದದ ಪರವಾಗಿ ನಾನು ಆ, ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಜೊತೆಗೆ ಇನ್ನೂ ಸಮಾಜಮುಖಿ ಕೆಲಸಗಳು ಬಹಳಷ್ಟು ಇರ್ತವೆ. ಆದರೆ ಆ ಸಮಾಜಮುಖಿ ಕೆಲಸಗಳಲ್ಲಿ ಶಾಲೆ ಅಂತಕ್ಕಂಥದ್ದು ಬಂದಾಗ ಎಲ್ಲರೂ ಕೂಡ ತಾವು ಮುಂದೆ ಬರ್ರಿ, ಈ ಶಾಲೆ ಉಳಿಸಿ ಬೆಳೆಸಿ ಅಂತಕ್ಕಂಥ ಒಂದು ಸಂಕಲ್ಪದೊಂದಿಗೆ ಇನ್ನೂ ಯಾರಾದರೂ ಈ ಶಾಲೆಯಲ್ಲಿ ಕಲ್ತಿರ್ತಕ್ಕಂಥ ವಿದ್ಯಾರ್ಥಿಗಳಲ್ಲಿ ಅವ್ರಿಗೆ ಹೇಳಲಿಕ್ಕೆ ಏನು ಬಯಸ್ತೀನಪ್ಪ ಅಂದ್ರೆ, ಶಾಲೆ ನಮ್ಮದು, ನಮ್ಮ ಊರಿಂದು. ತಾವು ಇನ್ನಷ್ಟು ಈ ಶಾಲೆಗೆ ಪ್ರೋತ್ಸಾಹ ಕೊಟ್ಟಿದ್ದಾದರೆ ಈ ಶಾಲೆ ಇನ್ನೂ ಉನ್ನತ ಮಟ್ಟಕ್ಕೆ ಬೆಳೀಲಿಕ್ಕೆ ಕಾರಣೀಕರ್ತ ಆಗ್ತದೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಆ, ಮತ್ತೊಮ್ಮೆ ಎಲ್ಲ ಹಿರಿಯ ವಿದ್ಯಾರ್ಥಿಗಳಿಗೆ ಅಭಿನಂದನೆ ಸಲ್ಲಿಸಿ ನಾನು ಅವರಿಗೆ ನಮಸ್ಕಾರಗಳನ್ನು ಸಲ್ಲಿಸ್ತೀನಿ. ಧನ್ಯವಾದಗಳು ಸರ್.
ನಮಸ್ಕಾರ, ನನ್ನ ಹೆಸರು ಬಸವರಾಜ್ ಕೋರ್ನವ್ರಂತ. ಹಾಗೆ ಇಲ್ಲಿ ನಿಂತಿರುವಂಥ ಎಲ್ಲ ನನ್ನ ಸಹೋದರರು, ಹಾಗೆ ನನ್ನ ಸ್ನೇಹಿತರು, ಸರ್ ಪ್ರಿನ್ಸಿಪಾಲ್ರು ಹೇಳಿದಂತೆ ನಾವೇನು ಅಷ್ಟು ದೊಡ್ಡ ಇದು ಮಾಡ್ತಾ ಇಲ್ಲ, ನಮಗದು ಕರ್ತವ್ಯ, ಮಾಡಬೇಕಾಗಿದ್ದು ನಮ್ಮದು ಕರ್ತವ್ಯ. ಅದೇ ಥರದಿಂದ ನಮ್ಮ ಸ್ನೇಹ ಏನಿದೆ, ನಮ್ಮ ಏನಂತಾರೆ ದೋಸ್ತ ಏನಿದೆ, ದೋಸ್ತರು ಇದ್ದಾರೆ, ಅವರೆಲ್ಲರೂ ಒಳ್ಳೆ ಒಕ್ಕಟ್ಟಿದ್ದಾರೆ. ಒಕ್ಕಟದಿಂದ ಆಗತ್ತೆ ಯಾವುದೇ ಕೆಲಸ. ಒಂದೇ ಕೈಯಲ್ಲಿ ಚಪ್ಪಾಳೆಗೆ ಆಗಲ್ಲ ಅಂತಾರಲ್ಲ, ಅದೇ ಥರದಿಂದ ನಾವು ಎಲ್ಲ ಸ್ನೇಹಿತರು ಎಲ್ಲ ಸ್ನೇಹಿತರು ಸೇರಿ ಮಾತಾಡಿ ಮಾತಾಡಿದ ನಂತರ ಈ ಥರ ಮಾಡಿದರೆ ಒಳ್ಳೇದಾಗತ್ತಂತೆ. ಮತ್ತು ನಾವು ಸರ್ ಪ್ರಿನ್ಸಿಪಾಲ್ರ ದಿಂದ ನಾವು ಸಪೋರ್ಟ್ ತಗೊಂಡು ಅದೇ ಥರ ಅವ್ರು ನಮಗೆ ಸಿಕ್ಕಾಪಟ್ಟೆ ಸಪೋರ್ಟ್ ಕೊಟ್ಟಿದ್ದಾರೆ. ನಾವು ಮಾಡೋಕ್ಕಿಂತ ಜಾಸ್ತಿ ಅವರೇ ಜಾಸ್ತಿ ಶ್ರಮ ವಹಿಸಿದ್ದು ಇದಕ್ಕೆ. ಅವ್ರು ನಮ್ಗೆ ಬಂದಿದ್ದು ನಮ್ಮ ಜೊತೆ ಕಾಳಜಿ ಮಾಡೋದೆಲ್ಲ ನೋಡ್ಕೊಂಡು ನಮಗೂ ಇನ್ನೂ ಇನ್ನೂ ಒಂಥರ ಏನಾಗುತ್ತೆ, ಇನ್ನೂ ಒಂದು ಸ್ಟೆಪ್ ಮಾಡಬೇಕು, ಇನ್ನೊಂದು ಏನಾದರೂ ಒಂದು ಕೆಲಸ ಮಾಡಬೇಕು ಅಂತ ನಮಗೂ ಒಂಥರ ಇಂಟ್ರೆಸ್ಟ್ ಬರ್ತಾಯಿದೆ. ಅದೇ ಥರದಿಂದ ಇನ್ನೂ ಸ್ವಲ್ಪ ಏನಾದರೂ ಚಟುವಟಿಕೆಗಳನ್ನ ಅಳವಡಿಸ್ಕೋಬೇಕು. ಇದೇ ಥರ ಎಲ್ಲ ಜೂನಿಯರ್ಸ್ ಆಗಲಿ, ಇನ್ನು ಮುಂದೆ ಬೇರೆ ಬೇರೆ ಊರಲ್ಲಿರುವ ವಿದ್ಯಾರ್ಥಿಗಳು ದೊಡ್ಡ ದೊಡ್ಡ ಸ್ಥಾನದಲ್ಲಿ ಹೋಗೋ ಹೋದವರಾಗಲಿ, ಇದನ್ನು ಸ್ವಲ್ಪ ಮುಂದೆ ಮಾಡಿ. ಮತ್ತು ನಮ್ಮ ಪ್ರೈ ಪ್ರೈಮರಿ ಸ್ಕೂಲು, ಸರ್ಕಾರಿ ಸ್ಕೂಲ್ ಏನಿದಾವೆ ಅವು ಇನ್ನೊಂದು ಸ್ವಲ್ಪ ಮೇಲ್ಮಟ್ಟಿಗೆ ಬೆಳಿಬೇಕಂತ ನಮ್ಮ ಎಲ್ಲರ ಸ್ನೇಹಿತರ ಆಸೆ. ಮೇಲ್ ಮೇಲ್ವಾಗಿ ನಮ್ಮ ಸ್ನೇಹಿತರ ಎಲ್ಲ ಆಸೆ ಇರೋದೇ ಅದೇ, ನಮ್ಮ ಸರ್ಕಾರಿ ಸ್ಥಾ ಶಾಲೆಗಳು ಒಂದು ಪಟ್ಟು ಮೇಲ್ಪಟ್ಟು ಬೆಳಿಬೇಕು. ಮತ್ತು ಸರ್ಕಾರಿ ಶಾಲೆಯಲ್ಲಿ ಕಲಿತಂಥ ವಿದ್ಯಾರ್ಥಿಗಳೇ ಜಾಸ್ತಿ ಮೇಲ್ಪಟ್ಟನ ಹುದ್ದೆಯಲ್ಲಿ ಹೋಗಿದ್ದಾರೆ. ಎಕ್ಸಾಂಪಲ್ ಜ ಸಿಕ್ಕಾರು ಜನ ಇದ್ದಾರೆ, ಅವರೆಲ್ಲ ಇದನ್ನು ನೋಡಿ ಮತ್ತು ಇನ್ನೂ ಒಂದು ಸ್ವಲ್ಪ ಇಂಟ್ರೆಸ್ಟ್ ಆಗಿ ಮಾಡಬೇಕಂತ ನಾನು ಕನಕಿನಿಂದ ಕೇಳ್ಕೊತಾ ಇದ್ದೀನಿ.
ನೀವು ಎಷ್ಟನೇ ನೀವು
ಎರಡು ಸಾವಿರದ ಎರಡರಲ್ಲಿ ಒಂದು ಎರಡರಲ್ಲಿ ನಾವು ಇಲ್ಲಿ ಎಂಟನೇ ಎಂಟನೇ ತರಗತಿಯಿಂದ ಹತ್ತನೇ ತರಗತಿವರೆಗೂ ನಾವು ಈ ಹೈಸ್ಕೂಲಲ್ಲಿ ಓದಿರೋದು.
ಒಂದು
ಇಲ್ಲೇ ಮತ್ತೆ
ನೀವು ಏನಾದರೂ ಸ್ನೇಹ ಸಮ್ಮೇಳನ ಏನಾದ್ರು ಮಾಡಿದ್ರೆ ಏನು ಏನಾದ್ರು ಗುರುವಂದನಾ ಕಾರ್ಯಕ್ರಮ
ಹಾಂ ನಾವು ಈಗ ನಾವು ಈಗ two thousand twenty five May twenty four twenty ಫೈವ್ದಂದು ನಾವು ಗುರುವಂದನೆ ಅಂತ ಒಂದು ಕಾರ್ಯಕ್ರಮ ಒಂದು ಮಾಡಿದ್ವಿ. ಅದೇ ಥರ ಮತ್ತು ಟ್ವೆಂಟಿ ಮೇ ಟ್ವೆಂಟಿ ಫೋರು ಸ್ನೇಹ ಸಂಗಮ ಅಂತಂದು ಒಂದು ನಮ್ಮ ಸ್ಕೂಲಲ್ಲಿ ನಾವು ನಮ್ಮ ಹೈಸ್ಕೂಲಲ್ಲಿ ನಾವು ಬಾಲ್ಯದ ನೆನಪು ಅಂತ ನಾವೊಂದು ಇಲ್ಲಿ ಚಟುವಟಿಕೆಗಳನ್ನು ಮಾಡಿಕೊಂಡಿದ್ದೀವಿ.
ಬಾಲ್ಯದ
ಅಲ್ಲ, ಅದರ ಅದರ ಅದ್ರ ಮೇಲೆ ನೀವು ಇವಾಗ ರಂಗಮಂದಿರ
ರಂಗಮಂದಿರ ಮಾಡ್ಬೇಕಂತ
ನಾವು ಗುರುವಂದನ ಕಾರ್ಯಕ್ರಮ ಮಾಡಿದ ನಂತರ ಸ್ವಲ್ಪ ಅಮೌಂಟ್ ಉಳಿಸ್ಬಿಟ್ಟಿದ್ವಿ. ಆ ಉಳಿದ ಅಮೌಂಟಿಂದ ಈ ಒಂದು ಕಾರ್ಯಕ್ರಮ ಮಾಡಿದ್ವಿ.
ಕಾರ್ಯಕ್ರಮ ಮಾಡ್ತೀವಿ.
ಎರಡ್ ಸಾವಿರದ ಒಂದು ಎರಡನೇ ಬ್ಯಾಚ್ ಈ ಶಿಕ್ಷಣ ಸಂಸ್ಥೆ ಅಂತ ನಡೆಸ್ತಾರೆ ವಿಜಯ್ ಮತ್ತು ಪೂಜಾರಿ ಅಂತ ಡಾಕ್ಟರ್ ಅದಾರು. ಆಮೇಲೆ ಇಲ್ಲಿ ಕಲ್
ಒಂದೇ ಅಂತ ಹೇಳಕ್.
ಪಟ್ಟ ಪುರ ಮುಂದೆ ಹೋಗಿರ್ಲ.
ನನ್ನ ಹೆಸರು ವಿದ್ಯಾಸಾಗರ್ ಪಾಟೀಲ್ ಅಂತ. ಎರಡ್ ಸಾವಿರದ ಒಂದು ಎರಡನೇ ಸಾಲಿನ ಎಸ್ ಎಸ್ ಎಲ್ ಸಿ ಹಳೆಯ ವಿದ್ಯಾರ್ಥಿಗಳು ನಾವು.
ನಿಮ್ಮ ಮೊಬೈಲ್ ಸರ್
ನಾವು ಮೇ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ತಾರೀಕು ಗುರುವಂದನ ಕಾರ್ಯಕ್ರಮ ಅಂತ ಮಾಡಿದ್ವಿ. ಆ ಗುರುವಂದನ ಕಾರ್ಯಕ್ರಮವನ್ನು ಸ್ವಲ್ಪ ಹಣ ಉಳಿತಾಯ ಮಾಡಿ, ಆ, ಉಳಿತಾಯ ಮಾಡಿದ ಹಣದಿಂದನೇ ಈ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ.
ತಾಳೆ ಬೀಳ್ಸ, ತಾಳೆ ಬೀಳ್ಸ.
ಏನು ಏನು ಕಾರ್ಯಕ್ರಮ ಮಾಡ್ತಾ ಇದ್ದೀರಿ?
ನಾವು ಇಲ್ಲಿ ಸಾಂಸ್ಕೃತಿಕವಾಗಿ ಕಾರ್ಯಕ್ರಮ ನಡೆದ ರಂಗಮಂದಿರ.
ರ- ರಂಗ ರಂಗಮಂದಿರ. ಹ್ಞೂ ಹ್ಞೂ
ಈ ಶಿಕ್ಷಣ ಸಂಸ್ಥೆಯೊಳಗೆ ಕಲ್ತಂಥವ್ರು ವಿದೇಶದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ವೈದ್ಯಾಧಿಕಾರಿಗಳದಾರ, ಆಮೇಲೆ ಪೊಲೀಸ್ ಇಲಾಖೆ ಒಳಗದಾರ, ಆಮೇಲೆ ವಾಣಿಜ್ಯ ತೆರಿಗೆ ಇಲಾಖೆ ಒಳಗದಾರ, ಮಿಲಿಟ್ರಿ ಒಳಗದಾರ. ಅವ್ರಿಗೆಲ್ಲರೂ ನಾವು ವಿನಂತಿ ಮಾಡ್ಕೊಳ್ಳೋದೇನಂದ್ರೆ, ಈ ಶಿಕ್ಷಣ ಸಂಸ್ಥೆ ವಿಶೇಷ ಶಿಕ್ಷಣ ಸಂಸ್ಥೆ ಐತ್ರಿ ಇದು. ಯಾಕಂದ್ರೆ ಒಂದೇ ಕ್ಯಾಂಪಸ್ನಲ್ಲಿ ಪಿ ಯು ಇದೆ, ಹೈಸ್ಕೂಲ್ ಇದೆ, ಸರ್ಕಾರಿ ಪ್ರಥಮ ದರ್ಜೆ ಇದೆ. ಖಾಸಗಿ ಶಿಕ್ಷಣ ಸಂಸ್ಥೆಗೆ ಒಂದು ಪೈಪೋಟಿ ಕೊಡುವಂಥ ಶಿಕ್ಷಣ ಸಂಸ್ಥೆ ನಮ್ಮ ನಮ್ಮ ಊರಲ್ಲಿ ಐತ್ರಿ, ಸರ್ಕಾರಿ ಶಿಕ್ಷಣ ಸಂಸ್ಥೆ. ಅದಕ್ಕೆ ಎಲ್ಲರಲ್ಲಿ ಏನೇನು ವಿನಂತಿ ಮಾಡ್ಕೊಳ್ಳೋದಂದ್ರೆ, ಈ ಶಿಕ್ಷಣ ಸಂಸ್ಥೆಗೆ ನೀವು ಆ, ಆಧಾರವಾಗಿ ನಿಲ್ರಿ, ತಮ್ಮಿಂದ ಏನೇನು ಸಹಾಯ ಮಾಡೋಕ್ಕಾಗತ್ತಲ್ಲ ಅದನ್ನೆಲ್ಲ ಮಾಡಿಕೊಡ್ರಿ ಅಂತ.
ಅಂದ್ರೆ ಹಳೆ ವಿದ್ಯಾರ್ಥಿಗಳು ಯಾರ್ಯಾರು ಕಲ್ತು ಹೋಗಿದಾರೋ ಅವರೆಲ್ಲ.
ಹಳೆ ವಿದ್ಯಾರ್ಥಿಗಳು. ಹಾಂ,
ಈಗ ಅಂದಾಜು ಎಷ್ಟು ಹೆಚ್ಚಿದೆ?
ಎರಡೂವರೆ ಲಕ್ಷ.
ಲಕ್ಷ ರೂಪಾಯಿ ವೆಚ್ಚ.
ಎರಡೂವರೆ ಲಕ್ಷ.
ಹಾಂ.
ಮೈಗೂರು ರೀ. ಎರಡು ಸಾವಿರದ ಒಂದು, ಎರಡು, ಮೂರು, ನಾಲ್ಕನೇ ನಾಲ್ಕನೇ ಇದ್ರಾಗ ಮುಗ್ದತ್ರಿ ನಮ್ದು ಬ್ಯಾಚ್ ಮುಗ್ದತ್ರಿ. ಈ ಸಾಲಿಗೆ ಒಂದು ಏನಾರ ಮಾಡ್ಬೇಕತ್ತ ಮಾಡ್ಬೇಕತ್ತ ನಾವೆಲ್ಲ ಭಾಳ ದಿವ್ಸದಿಂದ ಪ್ರಯತ್ನ ಆಯ್ತು ರೀ. ಅದಕ್ಕೆ ಕೊಡುಗೆ ಮಾಡ್ಬೇಕತ್ರಿ. ಮತ್ತು ಒಂದು ಇದನ್ನ ಬೀಜ ಕಟ್ಟಿ ಕಟ್ಟಿ ಕೊಟ್ರಿ ವೈ ಎಮ್ ಸಿ ಅವ್ರು. ವೈ ಎಮ್ ಸಿ ಅವ್ರ ಹತ್ರ ಅವ್ರು ಕೊಡಕ್ ಕೊಡಂತ್ಲೆ ಒಂದು ನಮ್ಕಿಂತ ಒಂದು ಬ್ಯಾಚ್ ರೀ ಇದನ್ನ ಕ ಮಾಡೈತ್ರಿ ಬೋರ್ಡ್ ರೀ. ಮುಂದಿನ ಇದೇನೈತಿ ರಂಗ ಮಂದಿರ ಒಂದು ಇದ್ದಿದ್ದಿಲ್ಲ ರೀ. ನಮ್ಮ ಹುಡುಗರಿಗೆ ಪರೇಡ್ ಮಾಡ್ತಾರೆ, ಎಲ್ಲ ಮಾಡ್ತಾರೆ, ಹಿರಿಯರು ಸಾಲ್ಕ ನಿಂದಿರ್ತಾರೆ ಇಲ್ಲಿ. ಇಲ್ಲಿ ನಿಂದಿರ್ತಿದ್ರೆ ಅದಕ್ಕೆ ನಾವು ಏನು ಮಾಡ್ಬೇಕಂದ್ರೆ ಇದನ್ನ ಮಾಡ್ಬೇಕಂತ ಭಾಳ ದಿವ್ಸದಿಂದ ಇದ್ದಿತ್ತು. ಇದನ್ನ ಮಾಡ್ಬೇಕಂತ ರೊಕ್ಕ ಗುರುವಂದನ ಕಾರ್ಯಕ್ರಮ ಮಾಡಿರಿ. ಹೆಣ್ಮಕ್ಳನ್ನು ಗಂಡ್ಮಕ್ಳನ್ನು ಒಟ್ಟರು ಕೂಡಿಸಿ ರೊಕ್ಕ ಉಳಿಸಿದ್ರಿ ನಾವು. ಉಳಿಸಿ ಈಗ ಒಂದು ಸ್ಟೇಜ್ ಗತೆ ತಯಾರು ಮಾಡ್ಬೇಕಾದ್ರೆ ಇದಕ್ಕೆ ಹೆಣ್ಮಕ್ಳದ್ದು ಭಾಳ ಶ್ರಮ ಐತ್ರಿ, ನಮ್ಮದು ಶ್ರಮ ಐತ್ರಿ. ಒಟ್ಟರು ಕೂಡಿಸಿ ನಮ್ಮ ಊರಿಗೆ ಇದೊಂದು ಇಲ್ಲ ಅಂತ ಹೇಳಿ ಭಾಳ ದಿವ್ಸದಿಂದ ಆಸೆ ಇತ್ತು, ಅದನ್ನ ಮಾಡ್ಬೇಕಂತ ಮಾಡಿದ್ವಿ.
ಅಂದಾಜು ಎಷ್ಟು ಎಷ್ಟು ಖರ್ಚಾಗ್ಬೋದು ರೀ ಇದು?
ಇದು ಎರಡು ಎರಡೂವರೆ ಲಕ್ಷ ಮುಂದೆ ಬರ್ತೈತೆ ರೀ ಇದು ಒಟ್ಟರು ಕೂಡಿಸಿ ಖರ್ಚು ರೀ. ಹಾಂ ರೀ.
ಅಂದ್ರೆ ಇದೊಂದು ಸಾಲಿಗೆ ಇನ್ನೊಂದು ಕೊಡುಗೆ ಕೊಡತ್ತೀರಿ.
ಹಾಂ, ನಮ್ಮ ಸಾಲಿಗೆ ಇದೊಂದು ಕೊಡುಗೆ ಕೊಡತ್ತೀವಿ ರೀ. ಈ ಸಾಲಿದಿಂದ ಉಪಯೋಗ ಎಲ್ಲರಿಗೂ ಆಗೈತಿ ರೀ ಊರನವ್ರಿಗೆ. ಈ ಸಾಲಿದ ಏನೈತಿ ಅಂದ್ರೆ ರೀ, ಪಿ ಯು ಕಾಲೇಜ್ ಇಲ್ಲೇ ಐತ್ರಿ, ಹೈಸ್ಕೂಲ್ ಇಲ್ಲೇ ಐತ್ರಿ, ಪ್ರೌಢಶಾಲೆ ರೀ, ಡಿಗ್ರಿ ಡಿಗ್ರಿನೂ ಇಲ್ಲೇ ಐತ್ರಿ.
ಡಿಗ್ರಿನೂ ಇದೆ.
ನಮ್ಮ ಊರು ಹುಡುಗರು ಎಲ್ಲಿ ಹೊರಗೆ ಹೋಗೋ ಅವಶ್ಯಕತೆನೇ ಇಲ್ರಿ.
ಈ ಶಾಲ್ಯಾಗ ಕಲ್ತವ್ರೆಲ್ಲ ದೊಡ್ಡ ದೊಡ್ಡ ಹುದ್ದೆಗೆ ಸೇರಿದ್ರು.
ಹಾಂ, ದೊಡ್ಡ ದೊಡ್ಡ ಉದ್ಯೋಗ ಸೇರ್ಯಾರ ರೀ, ಎಲ್ಲರೂ ದೊಡ್ಡ ದೊಡ್ಡವ್ರು.
ಆಮೇಲೆ ಆಮೇಲೆ ಈ ಕೆಲಸ ಆಗ್ಬೇಕಾದ್ರೆ ನಮ್ಗೆ ಮೊದಲ ಕೊಕ್ನಾರ್ ಸರ್ನ ಹೇಳಿದ್ರು, ಇದನ್ನೊಂದು ಮಾಡಿ ಕೊಡ್ರಿ, ನಮ್ಮ ಸಾಲಿಗೆಲ್ಲ ಐತೆ ಅಂತ ಹೇಳಿ.
ಕೊಪ್ಪಳ ಸರ್ ರೀ.
ಆ ಉದ್ದೇಶ ಇಟ್ಕೊಂಡು ನಾವು ಇದನ್ನೊಂದು ಎಲ್ಲ ದುಡ್ಡು ಕಲೆಕ್ಟ್ ಮಾಡಿಕೊಂಡು ನಮ್ಮ ಬ್ಯಾಚ್ ಒಳಗೆ ರೀ ಅದನ್ನ ಮಾಡಿ ಇದನ್ನ ಕೆಲಸ ಮಾಡಾಕ್ತೀವಿ.
ಆ ಪಿ ಯು ಕಾಲೇಜ್ದಾಗ ಏನು.
ಇದಕ್ಕೆ ಎಲ್ಲರೂ ಸಹಾಯ ಅದೈತಿ ರೀ. ಹೆಣ್ಮಕ್ಳದು ಐತ್ರಿ, ಗಂಡು ಮಕ್ಳು ಎಲ್ಲರದು ಐತ್ರಿ ಅದಕ್ಕೆ.
Okay, thank you.
ಹಾಂ.